ವಿಮಾ ಹಣ ಪಡೆಯಲು ಸಾವಿನ ನಾಟಕ. ಫ್ಯಾಮಿಲಿಯೊಂದು ಎಂಆರ್ಎಫ್ ಟೈರ್ ಅಂಗಡಿಯಲ್ಲಿ ಲಾಸ್ ಮಾಡಿಕೊಂಡು ಇನ್ಶೂರೆನ್ಸ್ ಹಣವನ್ನು ಹೇಗಾದರೂ ಮಾಡಿ ಕ್ಲೈಮ್ ಮಾಡ್ಕೊಳ್ಳೋಣ ಅಂತ ಖತರ್ನಾಕ್ ಪ್ಲಾನ್ ಮಾಡ್ತಾರೆ. ತನ್ನನ್ನೇ ಹೋಲುವ ವ್ಯಕ್ತಿಯೊಬ್ಬನನ್ನ ಪರಿಚಯ ಮಾಡಿಕೊಂಡು ಆತನನ್ನ ಮುಗಿಸಿ ಹಣವನ್ನ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಸ್ಕೆಚ್ ರೂಪಿಸ್ಕೊಳ್ತಾರೆ. ಆ ಪ್ಲಾನ್ ಕಥೆಯೇ ರೋಚಕ, ಭಯಾನಕ. ಕೊನೆಗೂ ಪ್ಲಾನ್ ರೂಪಿಸಿದವನಿಂದಲೇ ಪ್ಲಾನ್ ಫ್ಲಾಪ್ ಆಗಿ ಪೊಲೀಸರ ಅತಿಥಿಯಾಗಿದ್ದಾನೆ. ಹಾಸನದಲ್ಲಿ ನಡೆದಿರೋ ಭಯಾನಕ ಕ್ರೈಮ್ ಸಿನಿಮಾದ ಸ್ಟೋರಿಯ ಮಿಸ್ಟರಿ ಎಲ್ಲಿದೆ ನೋಡಿ. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಗೊಲ್ಲರ ಹೊಸಹಳ್ಳಿ ಗೇಟ್ ಬಳಿ ಆಗಸ್ಟ್ 12ರಂದು ಒಂದು ಅಪಘಾತವಾಗಿದ್ದು, ಲಾರಿ ಹಾಗೂ ಕಾರು ಅಪಘಾತದಲ್ಲಿ ಅಪರಿಚಿತ ಶವ ಪತ್ತೆಯಾಗಿತ್ತು. ಬೆಂಗಳೂರಿನ ಹೊಸಕೋಟೆ ಸಮೀಪದ ಚಿಕ್ಕಕೋಲಿಗ ಗ್ರಾಮದ ಶಿಲ್ಪಾರಾಣಿ ಎಂಬ ಮಹಿಳೆ ಆಗಸ್ಟ್ 13ರಂದು ಹಾಸನದ ಹಿಮ್ಸ್ನಲ್ಲಿದ್ದ ಮೃತದೇಹವನ್ನ ಮುನಿಸ್ವಾಮಿ ಗೌಡ ಅಂತ ಗುರುತಿಸಿ ಇವರು ನನ್ನ ಪತಿ ಅಂತ ಮೃತದೇಹವನ್ನ ತೆಗೆದುಕೊಂಡು ಹೋಗಿ ಅಂತ್ಯ ಸಂಸ್ಕಾರ ಮಾಡಿದ್ರು. ಅಪಘಾತದಲ್ಲಿ ಮೃತಪಟ್ಟಿರೋ ಕುತ್ತಿಗೆಯಲ್ಲಿ ಮಾರ್ಕ್ ಇದ್ದುದನ್ನು ಗಮನಿಸಿದ ಪೊಲೀಸರು ರಿಟೇಕ್. ಅಪಘಾತದಲ್ಲಿ ಮೃತಪಟ್ಟಿರೋ ವ್ಯಕ್ತಿಯ ಕುತ್ತಿಗೆಯಲ್ಲಿ ಮಾರ್ಕ್ ಇದ್ದದನ್ನು ಗಮನಿಸಿದ ಗಂಡಸಿ ಪೊಲೀಸರು ತನಿಖೆಯನ್ನು ಮುಂದುವರಿಸಿದಾಗ ಸಾವಿನ ಹಿಂದಿನ ಭಯಾನಕ ಸತ್ಯ ಹೊರಬಿದ್ದಿದೆ. ಹೌದು, ಹಾಸನ ಜಿಲ್ಲೆಯ ಪೊಲೀಸರ ತನಿಖೆಯಿಂದ ಇದು ಅಪಘಾತವಲ್ಲ, ಪ್ರೀ ಪ್ಲಾನ್ ಮರ್ಡರ್ ಅಂತ ಸಾಬೀತಾಗಿದೆ. ಇಡೀ ಪ್ರಕರಣದಲ್ಲಿ ಸಾವನ್ನಪ್ಪಿರೋ ಮುನಿಸ್ವಾಮಿ ಗೌಡನೇ ಪ್ರಮುಖ ಆರೋಪಿಯಾಗಿದ್ದಾನೆ. ಅಂತ್ಯ ಸಂಸ್ಕಾರ ಮಾಡಿರೋ ಪತ್ನಿಯು ಮತ್ತೊಬ್ಬ ಆರೋಪಿಯಾಗಿದ್ದಾಳೆ. ಇನ್ನು ಬೆಂಗಳೂರಿನ ಹೊಸಕೋಟೆಯಲ್ಲಿ ಎಂಆರ್ಎಫ್ ಟೈರ್ ಅಂಗಡಿ ನಡೆಸುತ್ತಿದ್ದ ಮುನಿಸ್ವಾಮಿ ಗೌಡ ವ್ಯಾಪಾರದಲ್ಲಿ ಫುಲ್ ಲಾಸ್ ಮಾಡಿಕೊಂಡಿರ್ತಾನೆ. ಈ ನಷ್ಟವನ್ನು ಭರಿಸೋಕೆ ಅಂತ ತಮ್ಮ ಹೆಸರಿನಲ್ಲಿದ್ದ ಇನ್ಶೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಪತ್ನಿಯೊಂದಿಗೆ ಸೇರಿ ಮಾಸ್ಟರ್ ಪ್ಲಾನ್ ರೂಪಿಸ್ತಾನೆ. ತನ್ನದೇ ರೂಪವನ್ನ ಹೋಲುವ ವ್ಯಕ್ತಿಯನ್ನ ಪರಿಚಯ ಮಾಡಿಕೊಂಡು ಆತನನ್ನ ಮುಗಿಸಿ ಇನ್ಶೂರೆನ್ಸ್ ಕ್ಲೈಮ್ ಮಾಡೋದಕ್ಕೆ ಪ್ಲಾನ್ ರೂಪಿಸ್ತಾರೆ. ಕೊನೆಗೂ ತನ್ನದೇ ರೂಪವನ್ನ ಹೋಲುವ ವ್ಯಕ್ತಿಯನ್ನ ಹುಡುಕಿ 3 ಬಾರಿ ಅಟೆಂಪ್ಟ್ ಮಾಡಿ 4ನೇ ಬಾರಿ ಯಶಸ್ವಿಯಾಗಿದ್ದಾರೆ. ಮೊದಲೇ ಪ್ಲಾನ್ ಮಾಡಿದಂತೆ ಅರಸೀಕೆರೆ ತಾಲೂಕಿನ ಗಂಡಸಿ ಸಮೀಪದ ಗೊಲ್ಲರ ಹೊಸಹಳ್ಳಿ ಗೇಟ್ ಬಳಿ ಬರ್ತಿದ್ದಂತೆ ಕಾರು ನಿಲ್ಲಿಸಿ ರಿಪೇರಿ ಮಾಡೋದಕ್ಕೆ ಅಂತ ಕೆಳಗಿಳಿದಿದ್ದಾರೆ. ಆಗ ಮೊದಲೇ ಬುಕ್ ಮಾಡಿದ್ದ ಲಾರಿ ಕಾರು ಹತ್ತಿರ ಬರ್ತಿದ್ದಂತೆ ಕರೆತಂದಿದ್ದ ವ್ಯಕ್ತಿಯನ್ನ ಲಾರಿ ಚಕ್ರಕ್ಕೆ ಮುನಿಸ್ವಾಮಿಗೌಡ ತಳ್ಳಿ ಕೊಂದಿದ್ದಾನೆ. ಕೊಂದು ಮುನಿಸ್ವಾಮಿಗೌಡ ಎಸ್ಕೇಪ್ ಆದ ಬಳಿಕ ಪತ್ನಿಯ ಅಂತ್ಯ ಸಂಸ್ಕಾರದ ಹೈಡ್ರಾಮಾ ಶುರುವಾಗಿದೆ. ಶಿಡ್ಲಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೇಸ್ ಒಂದರಲ್ಲಿ ಮುನಿಸ್ವಾಮಿಗೌಡ ಪ್ರಮುಖ ಸಾಕ್ಷಿಯಾಗಿದ್ದು, ಆ ಪ್ರಕರಣದಲ್ಲಿ ಮುನಿಸ್ವಾಮಿಗೌಡ ಸಾವನ್ನಪ್ಪಿದ್ದಾನೆಂದು ಪೊಲೀಸರು ರಿಪೋರ್ಟ್ ಸಲ್ಲಿಸಿದ್ರು. ದಿಢೀರಂತ ಆ ಪ್ರಕರಣದ ಸಾಕ್ಷಿ ಹೇಳೋದಕ್ಕೆ ಅಂತ ಮುನಿಸ್ವಾಮಿಗೌಡ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಮುಂದೆ ಹಾಜರಾಗಿದ್ದಾನೆ. ಸಾವಿಗೆ ಹೋಗಿ ಬಂದಿದ್ದ ಇನ್ಸ್ಪೆಕ್ಟರ್ ಆತನನ್ನ ಕಂಡು ಗಾಬರಿಗೊಂಡು ವಿಚಾರಿಸಿದಾಗ ಘಟನೆಯ ಇಂದಿನ ಭಯಾನಕ ಸತ್ಯವನ್ನ ಬಿಚ್ಚಿಟ್ಟಿದ್ದಾನೆ. ಸದ್ಯ ಮುನಿಸ್ವಾಮಿ ಗೌಡ ಗಂಡಸಿ ಪೊಲೀಸರ ವಶದಲ್ಲಿದ್ದು, ಆತನ ಪತ್ನಿ ಶಿಲ್ಪಾರಾಣಿ ಎಸ್ಕೇಪ್ ಆಗಿದ್ದು, ಆಕೆಯ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ನು ಅಪರಿಚಿತ ವ್ಯಕ್ತಿಯನ್ನ ಲಾರಿಯಲ್ಲಿ ಗುದ್ದಿ ಕೊಲೆ ಮಾಡಿದ ಲಾರಿ ಚಾಲಕನನ್ನ ಪೊಲೀಸರು ಬಂಧಿಸಿದ್ದಾರೆ. ಒಟ್ಟಾರೆಯಾಗಿ 2 ಕೋಟಿ ಇನ್ಶೂರೆನ್ಸ್ ಹಣ ತಿನ್ನಲು ಹೋಗಿ ಜೈಲಿನಲ್ಲಿ ಮುದ್ದೆ ಮುರಿವಂತಾಗಿದೆ.